ನಮಸ್ಕಾರ ರೀ, ನನ್ನ ಹೆಸರು ವಿಶಾಲಾಕ್ಷಿ. ನಾನು ಇಲ್ಲಿ ನಡ್ಕೊಳಕಂತ ಎರಡು ವರ್ಷ ಆಯ್ತು ರೀ. ನನ್ನ ಮಗನಿಗೆ ಈ ಮಾತು ಬರ್ತಿದ್ದಿಲ್ಲ ಅಂತೇಳಿ ಕರ್ಕೊಂಬಂದೆ ರೀ. ಅವನ ಹೆಸರೊಳಗೆ ದೋಷ ಅಂತ ಐತೆ ಹೇಳಿ ಅಜ್ಜಾರು ಹೆಸರು ಚೇಂಜ್ ಮಾಡಿಬಿಟ್ರು. ಈಗ ಅವನು ಅಕ್ಕ, ಅಣ್ಣ, ಅಮ್ಮ ಎರಡೆರಡು ಅಕ್ಷರದೆಲ್ಲ ಪದಗಳ ಉಚ್ಚಾರ ಮಾಡತ್ತೇನೆ ರೀ. ಹೀಗಾಗಿ ಇಲ್ಲಿ ತಾಯಿದು ಮತ್ತು ಅಜ್ಜಾರ್ದು ಭಾಳ ಮಹತ್ವ ಐತಿ. ಎಲ್ಲ ಕಡೆ ನಾವು ಹೋದ್ರೆ ಮೊದಲು ರೊಕ್ಕಕ್ಕೆ ಆದ್ಯತೆ ಕೊಡ್ತಾರೆ, ಇಲ್ಲಿ ನಮ್ಮ ನೊಂದ ಮನಸ್ಸುಗಳಿಗೆ ಆದ್ಯತೆ ಕೊಡ್ತಾರೆ, ನಮ್ಮ ಕಷ್ಟಗಳನ್ನು ಬಗೆಹರಿಸ್ತಾರೆ. ಮತ್ತು ತಾಯಿದು ಮಹಿಮೆ ಭಾಳ ಅದ. ಮತ್ತು ಈ ಕೊನೆಯದಾಗಿ ಹೇಳ್ಬೇಕಂದ್ರೆ ಈ ಚಾನಲ್ ಬಗ್ಗೆನೂ ಎಲ್ಲ ಚಾನಲ್ನಂಗೆ ಅಲ್ಲಿ ಇದು M S T C ಈ ಚಾನಲ್ ಒಳಗೆ ದೈವ ಭಕ್ತಿ, ತಾಯಿ ಮಹಿಮೆಯನ್ನು ಹೇಳ್ಕೊಡ್ತಾರೆ. ಹೀಗಾಗಿ ಈ ಚಾನಲ್ನ ಎಲ್ಲರೂ ನೋಡ್ಬೇಕಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ ರೀ, ನಾ ರೂಪಾ ಅಂತ ಸಾರವಾಡದವ್ರಿ. ನಾವು ನಡ್ಕೊಳತ್ತೀವ್ರಿ ಇಲ್ಲಿ ಒಂದು ಐದಾರು ತಿಂಗಳಾಯ್ತು ರೀ. ಹಿಂಗೆ ಹೇಳಿದ್ರು ಹೋಗಿ ನಮಸ್ಕಾರ ಮಾಡಿ ಬರೋಣ ಬಾ ಅಂತ ಬಂದಿದ್ದೇವ್ರಿ. ಅಜ್ಜಾರ ಯಾಕಮ್ಮ ಅಂತ ಹಿಂಗೆ ಕೇಳಿದರು. ನಾ ಹಿಂಗೆ ಒಂದು ಹೆಣ್ಣು ಮಗು ಐತ್ರಿ, ಇನ್ನೂ ಹೊಳ್ಳಿ ಮಕ್ಕಳಾಗಿಲ್ಲ ಅಂತಂದೆ. ಇನ್ನೊಂದು ಇದು ಮಾಡ್ಕೊಮ್ಮ ಮಗಳ ಅಂತ ಹೇಳ್ಕ್ರಂದು ಉಡಿ ತುಂಬಿದ್ರಿ. ಉಡಿ ತುಂಬಿ ಒಂದು ನಾಲ್ಕು ತಿಂಗಳಾಯ್ತು ರೀ. ಚಲೋ ಆಗೈತೆ ನನಗೆ, ನಿಂತೈತ್ರಿ. ಅಜ್ಜಾರ ಪುಣ್ಯಲಿದ್ದ ರೀ, ತಾಯಿ ಆಶೀರ್ವಾದಲಿದ್ದ ರೀ. ಎಲ್ಲ ಚಲೋ ಆಕತೈತ್ರಿ ನಮ್ಗೆ ನಡ್ಕೊಳಕತ್ತಿಂದ ಇಲ್ಲಿ. ಎಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ತೋರಿಸಿದ್ದೆ ನಾನು, ನಿಂತಿದ್ದಿಲ್ಲ. ಇಲ್ಲಿ ಬಂದಿಂದ ಭಕ್ತಿ ಇಟ್ಟೇವಿ ನಾವು, ಚಲೋ ಆಗಿದೆ ನಮ್ಗೆ. ನಮಸ್ಕಾರ. ನಾವು ಎಲ್ಲ ಕಡೆ ತೋರಿಸಿದ್ದೇವ್ರಿ, ಆಗಿದ್ದಿಲ್ಲ ಮಕ್ಕಳು. ಅಜ್ಜಾರ ಬಲ್ಲಿ ಬಂದಿಂದ ಒಂಬತ್ತು ವರ್ಷ ಆಗಿತ್ತು ನಮ್ಗೆ ಆರ್ಲಾರ. ಮೊದಲು ಒಂದು ಹೆಣ್ಣಿದೆ, ಆಮೇಲೆ ಇನ್ನೊಂದು ಅಡಿಯಮ್ಮ ಅಂತನ ನನ್ನ ಗಂಡ ಬೇಕ್ರಿ ಅಂತನ ಇಲ್ಲಿ ನಡ್ಕೊ ಅಮ್ಮ ಚಲೋ ಆಗ್ತದೆ ಅಂತ ಹೇಳಿದ್ರಿ ಅಜ್ಜಾರು. ಅಲ್ಲಿ ಇಲ್ಲಿ ಎಲ್ಲ ಕಡೆ ತೋರಿಸಿದ್ದೆ ಹಾಸ್ಪಿಟಲ್ಗೆ, ಆಗಿದ್ದಿಲ್ಲ. ಇಲ್ಲಿ ಬಂದು ನಡ್ಕೊಂಡು ಒಂದು ಮೂರು ನಾಲ್ಕು ತಿಂಗಳು ಅಷ್ಟೇ ಆಯ್ತು ಉಡಿ ತುಂಬಿಸ್ಕೊಂಡು ಹೋಗಿ ಚಲೋ ಆಗಿದೆ ರೀ.